ನಮ್ ತಪ್ಪಾಗೈತಿ, ನಮ್ ಹುಡುಗರು ಕಳಿಸಿ ನಮ್ ಹುಡುಗರೆಲ್ಲ ಸಮ್ಮುಖವಾಗಿ ಇನ್ನು ಮುಂದ ಹಿಂಗ ಆಗಂಗಿಲ್ಲ. ಈ ಮುಂದಾದ್ರೂ ಮಾವಾಳ ಗತೆ ಬಂದು ಇನ್ ಮುಂದಾದ್ರೂ ಮಾವಾಳ ಮಾವಾನ ಮಾವಾಳ ಗತೆನ ಕಾರ್ಯಕ್ರಮ ಮಾಡ್ತು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಯಪ್ಪ, ಏನೋ ಆಗೈತಿ ಅವಂಗ. ಏ ಅವಾ ಬಾ ಬಾ, ಈ ನಮನ ಹೋಗ್ಕೊಳತ್ತ ಅಂದ ಮ್ಯಾಲ್ತ. ಏ ಹಾವು ಕಡ್ದೈತಿ. ಏ ಹಾವು ಇದ್ರ ಬರ್ರಿ. ಅವಾ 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 ಅಯ್ಯೋ ಏ ಕಿಸಬಾ ಇಡ್ಸಿ ಮೊಮ್ಮಗನ ಹಂಗ್ಯಾಕ್ ಹೋದ್ರ ಆಯ್ತದ?
ಅಯ್ಯೋ,
ಏನಾತು?
ಗಾತಾತು ಯಪ್ಪ,
ಏನಾತು?
ಗಾತಾತು ಯಪ್ಪ, ಗಾತಾತು
ಏ ಏನಾತು ಹೇಳು.
ಯಪ್ಪ. ಏನ್ ಹೇಳು, ಯಾ ಬಾಯ್ಲರೆ ಹೇಳು.
ಏ ಮುಕ್ಕುಳಿಲ್ಲ ಅಂತ ಹೇಳಬೇಡ, ಬಾಯ್ಲಿನ ಹೇಳು.
ಹೇಳ್ರ, ಎಲ್ಲ ಉತ್ತರ ಕರ್ನಾಟಕದಾಗೆಲ್ಲ ಸಂತೋಷ ಸುದ್ದಿ ಐತೆ, ಆದ್ರ
ಏನಾರಿ ಹೇಳಿ ಸಾಯುವ, ನೀ ಯಾಕೆ ಅಳಾತಿ?
ನನಗ ಮಾತ್ರ ಕೆಟ್ಟದ್ದಾತು.
ಇನ್ನು ಚಪ್ಪಲ ತಗೊಂಡ್ ನಾ ಬಡ್ಕೊಲಿ, ನಿನ್ನ ಬಿಡಿಲೋ? ಏನಾಗುದು ಹೇಳು ಮಾರಾಯ.
ಹಂಗಲ್ಲೋ, ಮೊದಲ parasukolluru ಮತ್ ಮಾಳು ನಿಪನಾಳ ಕಡ್ದಾಡಿರ
ಕಡ್ದಾರಿಲ್ಲ, ಎಲ್ಲರಿಗೂ ಗೊತ್ತೈತಿ, ನೀ ಏನ್ ದೊಡ್ಡ ಹೇಳೈತಿ?
ಕಡ್ದಾಡಿರ ಅವಾಗ ನಮ್ಮ ಹುಡುಗಿ ಏನಂದಳು, ನಾನ ಮಾಳು ನಿಪನಾಳ ಅಭಿಮಾನಿ, ಮತ್ತ ನೀನ parasukollurನ ಅಭಿಮಾನಿ, ನಮಗಿಬ್ಬರಿಗೆ ಹೊಂದಾಣಿಕಿಲ್ಲ, ಅವ್ರು ಅವ್ರಿಬ್ರು ಜಗಳಾಡಿದಾರ ಅಂದಳ.
ಹಾ ಹಾ ಅಂದಾಳು.
ಅಣ್ಣಂತ್ಲೆ ಆಕಿ ನಾನು ಅಂದ ಕೈ ಬಿಟ್ಟು ಹೋಗ್ಯಾಳ.
ಹಾ
ಮತ್ ಒಂದಾದ್ರ ಬರ್ತಂತ ಹೇಳಿಳ.
ಹಾ
ಅದ್ರ ಮೇಲೊತ್ ಮಣ್ ಮತ್ ಪೈಲೆ ಬಡ್ದಾಡ್ರ ಅವ್ರ.
ಹಾ
ಅವಾಗ ಮತ್ ಒಂದ್ ಆಗಾಕತ್ತೇಳ, ಅವಾಗ ಮತ್ ಬಿಟ್ಟು ಹೋದಳ.
ಹಾ ಹಾ
ಈಗ ಈಗ ಮತ್ ಅವ್ರಿಬ್ರು ಒಂದಾಗ್ಯಾರ. ಆದ್ರ ಈಗ ಆಕಿ ಹೋಗಿ ಗಂಡನ ಮನಿ ಹೆಗ್ಗನ ಮರಿ ಅಂತ ಏಳೆಂಟು ಹಾಡ್ಕೊಂಡ್ ಕೂತಾಳ. ಅವ್ನ ಅಟ್ಟು ತಗೊಂಡ್ ಬರ್ತಾನೆ ಅನ್ನತ್ತಾಳ.
ಸಾಕು ಹೇಳ, ಜಪಾನ್ ಮಾಡಕೇನಿ.
ಅಟ್ಟೆಲ್ಲ ತಗೊಂಡೇನು ಹೊಯ್ಕೊಂಡೋಣಪ್ಪ. ಮೊದಲ ನಮ್ಮ ಹುಡುಗಿ ಬಾಯಿ ಹಂಗಿತ್ತು, ಈಗೆಲ್ಲ ಸಮುದ್ರ ಸಮುದ್ರ ಆದಂಗ ಆಗೈತಿ. ಏನು ಏನು ಬಾಳೆ ಮಾಡವಕ್ಕಿ ಎಂಬಾಲ ಯಪ್ಪ. ನನ್ನ ಬಾಳೆ ಎಲ್ಲ ನೀರ ಬಿಟ್ಟಾತು. ಇರೋದು ಒಂದ ಹುಡುಗಿನ ಪ್ರೀತಿ ಮಾಡೀನೋ ಯಪ್ಪ, ಭಾಳ ಚಂದ ಇತ್ತು, ಕಡ್ಡಿ ಪಿಟ್ಗೆ ಹಂಗ.
ಮತ್ ಈಗ ಹೆಂಗ ಆಗ್ಯಾಳ ಆಕೆ?
ಈಗೆಲ್ಲ ಆಣಿ ಮರಿ ಆಗಿದಾಳು, ಏನ್ ಮಾಡ್ಲು, ಸಾಕಾತಪ್ಪ. ಅಂದ ಒಂದ್ ಆಗಿದ್ರ ನಾವು ಒಂದ್ ಹಾಕಿದ್ದು. ಪ್ರೀತಿ ಪ್ರೇಮ ತಾಜ್ ಮಹಲ್ ಕರ್ಕೊಂಡ್ ಹೋಗ್ಬೇಕು ಅನ್ನೋ ಭಾಳ ಆಸೆ ಇತ್ತು ದೋಸ್ತ, ಏನ್ ಮಾಡ್ಲು ಯಪ್ಪ.
ತಾಜ್ ಮಹಲ್ ಕರ್ಕೊಂಡ್ ಹೋಗ ಮಸಡಿ ಮಾರ್ಯಾವಣ. ತಾಜ್ ಮಹಲ್ ಎತ್ತ ಮಾರ್ಯಾಗೈತನ ಗೊತ್ತಿಲ್ಲ, ತಾಜ್ ಮಹಲ್ ಕರ್ಕೊಂಡ್ ಹೋಗ.
ಅದನ್ನ ನೋಡಕ್ಕಾಗೆ ಹೋಗಾರದ್ದುನು. ಈಗ ಏನ್ ಮಾಡ್ಲು ಯಪ್ಪ, ನಾ ಉರ್ಲಕ್ಕುರವು.
ನೆತ್ತ ಲಬ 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 ಎಣ್ಣೆ ಹಚ್ಚಿ ಮ್ಯಾಲ್ತ ಮಾರ್ಯ ನಿತ್ತು ಹೊಯ್ಕೋ.
ಯಾಕ
ಮತ್ ನೀನಾಯ್ತಿಲ್ಲ ಏನ್ ಮಾಡ್ಲತ್ತಿಲ್ಲ, ಅದಕ್ಕಾಗಿ ಹೇಳ್ನೆ.
ಅವ್ರ ಯಾಕೆ ಒಂದಾದ್ರೀಗ?
ಓ ಒಂದಾಗ್ಲತ್ತಲ್ಲ ಎಷ್ಟೋ ಮಂದಿ ಬಡ್ಕೊಳತ್ರು, ಈಗ ಒಂದ್ ಆಗಂತ್ಲಿ ಯಾಕೆ ಒಂದಾದ್ರ ಕೇಳತ್ತಿಲ್ಲ ಕಿಸಬಾಯೇ.
ಮತ್ ಹೌದು, ನಮ್ ನಮ್ ಪ್ರೀತಿ ದೂರ ಮಾಡ್ರಿ ಅವ್ರ.
ನೀವು ಹೋಗಿ ಹೇಳ್ಬೇಕಲ್ಲ ಮಾಳು ನಿಪನಾಳಗ ಪರ್ಸುಕೊಲ್ಲೂರ್ಗ ಕಾಲು ಬಿದ್ದು ಹೇಳ್ಬೇಕ್ರಿ.
ಯಪ್ಪ, ಹಿಂದ ಎಷ್ಟೋ ಡೈಲಾಗ್ ಮಾಡಿದನ್ನ, ಯಾವ ಡೈಲಾಗ್ ವೈರಲ್ ಆಗ್ಯಾವ ಅವ್ರು ಹಿಂದ. ಅವಾಗ ದಾತ್ ತಗೋಲಿಲ್ಲ ಅವ್ರ.
ನೀ ಡೈರೆಕ್ಟ್ ಹೋಗಿ ಹೇಳ್ಬೇಕು, ಡೈಲಾಗ್ ಮಾಡ್ರಿ. ನಿನ್ನ ಮಸಡಿ ಯಾವ್ದು ಮಕ ಯಾವ್ದು ಏನ್ ಗೊತ್ತಾಗಲ್ಲ ಕಿಸಬಾಯಿ.
ಮಾಳು ನಿಪನಾಳ ಆಟ ಆದ್ರೂ ಟೇಟಸ್ ಇಟ್ಟಿದ್ದ ನೋಡಿದಾನೆಲ್ಲ, ಆದ್ರೂ ಒಂದಾಗ್ಲಿಲ್ಲ. ಮಾತಾತ್ರಿ ಮ್ಯಾಲೊಂದ್ ಕಡ್ದಾಡ್ರು.
ಅಯ್ಯೋ ಯಪ್ಪ, ಅಳಬ್ಯಾಡ ಗಪ್ಪು, ನೀ ಅಳಬ್ಯಾಡ, ಓ ಸಂತಾಪ್ ಮಾಡ್ಕೋಬೇಡ ಓ ಮರಯ.
ಹೊಟ್ಯಾಗ ಸಂತಾಪಲ್ಲು, ಬಂಗಾರಂತ ಹುಡುಗಿನ ಬಿಟ್ಟು ಕೊಟ್ಟಿಲ್ಲ ಇವ್ರ ಸಲುವಾಗಿ, ಇದು ನನಗ್ ಸಂತಾಪ. ಅಯ್ಯೋ
ಈಗ ಏನಾರ ಅಂತಾಳ ಆಕಿ?
ಯಪ್ಪ, ಈಗ ಅನ್ಬಾರ್ದೆಲ್ಲ ಅಂದಳು. ಇಲ್ಲಿ ನೋಡಿಲಿ ಕೇಳಿಲ್ಲ.
ಮಾತು ಕೊಟ್ಟಂತೆ ನಾ ಬರ್ತೇನೆ. ನನಗೇನು ಭಾಳ ಇಲ್ಲ ಈಗ, ಎಂಟು ಮಕ್ಳು ಅದಾವ, ಒಂಬತ್ತನೇದು ಹೊಟ್ಟಿಲಿ ಅದಾನ. ಬರ್ತನಲ್ಲ, ಒಟ್ರು ಕೂಡಿ ಇರೋಣ್ರು.
ಏನು ಈಕಿ ಹಿಂಗ ಅನ್ನತಾಳ? ಮತ್ತೆ ನಿನ್ನ ಮುಂದ ಗತಿ?
ಗಂಗಾವತಿನೋ ಯಪ್ಪ, ಆಕೆ ಮ್ಯಾಲ ತಪ್ಪೆ ಇಟ್ಕೊಂಡ್ ಕೂತೀನೋ. ಫೋನ್ ಸತಿ ಕೆಬಸಲಿಲ್ಲ ಅವ್ರು ಒಂದಾಗು ಮಟ. ಅವ್ರು ಒಂದಾದ ಮೇಲೊತ್ತು ನನಗೆ ಮಾತು ಕೊಟ್ಟಿಲ್ಲ. ಎಟ್ಟಾದ್ರೂ ಬಂದು ನಿನಗೆ ಒಂದು ಕಿಸ್ ಹೊಡೆದ ನಿನ್ನ ಮದುವೆ ಮಾಡ್ಕೋರಕ್ಕೆ ನಾನತ್ತ ಹೇಳಿಳು. ಹಿಂದಲ್ಲ ಒಂದ್ ಅಕ್ಕಳತ್ತೇಳಿ ಆಕಿ ಹೇಳಿಳು, ನಾನು ಹೇಳೀನಿ.
ಈಗ ಕಿಸ್ಸಾರ ಕೊಟ್ಟು ಬರೋಗಲ್ಲ ಒಂದಾಗಿದ್ರ ಕೆರವಾಳಕ್
ಯಪ್ಪ, ಕಿಸ್ ಏನು ಕೊಡ್ತೀನೋ, ಎಲ್ಲ ಬೇರೆ ಕಡೆ ಐತಿ. ಛೇ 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 ಛೇ. ಇದಕ್ಕೆ
ಇದ್ದಾಗ ಕಿಸ್ ಕೊಟ್ಟು ಇಟ್ಕೊಂಡಿರ ಇದೆಲ್ಲ ಯಾಕಾಕತ್ತು ಅಳುದ?
ಈಗ ಹೆಂಗ್ ಮಾಡೋದು, ನನಗೊಂದು ದಾರಿ ಹೇಳು. ಈಗ ಆಕಿ ಬರ್ತಾನ ಅನ್ನತ್ತಾಳ, ಒಂದಾದ್ರ ಬರ್ತಾನ ಅಂತ ಅಂತಾಳ. ಮದ್ವೆ ಯಾಕೆ ಮಾಡ್ಕೊಂಡಿನಿ ಅಂತ ಕೇಳೋಣ. ನಾ ಮದ್ವೆ ಆಗ್ಲಿ ಬಿಡ್ಲಿ, ಅವ್ರಿಬ್ರು ಒಂದಾದ್ರ ನಾ ಬರ್ತಾನ ಅಂತ ಅಂತಾಳ.
ಮತ್ ಮದ್ವಿ ನೀ ಮಾಡ್ಕೋಬೇಕು,
ಅವಾಗ ಆಕಿ ಒಪ್ಪಣೆ ಕೊಡ್ಲಿಲ್ಲ.
ಬ್ಯಾರೆ ಆದ್ರೆ ಸಿಗದಿಲ್ಲ ನಿನ್ನ ಮಸಡಿಗೆ.
ಬ್ಯಾರೆದೆಲ್ಲೋ ಆಕೆ ಚಂದದಾಳ ಅಂದ್ ಇಷ್ಟಪಟ್ಟನ.
ಆಕೆ ಕೂತ್ ಹೋಗ್ಯಾಳೋ, ನೀ ಕುತ್ತಿ ಗೆಣಸು ಕೆರ್ಕೋತ.
ಈಗ ಬರ್ತಾನ ಅನ್ನತ್ತಾಳು.
ಈಗ ಕರ್ಕೊಂಡ್ರೆ ಬರೋಗಾಕೋ.
ಆಕೆ ಬರ್ತಾನ ಅಂತಾಳು, ಹುಡುಗರ್ ಕರ್ಕೊಂಬರೋಣ ಅಂತಾಳ.
ಮರಿ ಅಲ್ಲೇ ಬಿಡು, ಆಡ್ಕಳಿಗೆ ಒಂದು ಜಕ್ಕೊಂದು ಬರೋಗ.
ಯಪ್ಪ ನನಗ ಅದೆಲ್ಲ ಬೇಡ. ಹಂದಿ ಮರಿಗೈತಕ್ಕ ಅವನವನು ಎಂಟು ಹಡ್ಕೊಂಡ್ ಕೂತಾಳ, ಅದ್ರಾಗ ಮತ್ತೆ ಹೊಟ್ಟಿಲಿ ಅದಾಳ. ಅವನ್ನೆಲ್ಲ ತಗೊಂಡ್ ನಂದ ನನಗ ಊಟದ ಗತಿ ಇಲ್ಲ, ಹೆಂಗ ಮಾಡ್ಲು ಅಣ್ಣ? ಏ ಅಕ್ಕಿನ ಅಟ್ಟ ಅಕ್ಕಿನ ಅಟ್ಟ ಬೇಕಾಗಿದ್ದಾಳು. ಹಂದಿಗತಿ ಎಂಟು ಮಕ್ಕಳು ಆಡ್ತಾಳ, ಅವನವನು ಮತ್ತೆ ಹೊಟ್ಟಿಲಿ ಅದಾಳು.
ಹಡದ್ರ ಐಡಿ ಒಳಗೆ ಕರ್ಕೊಂಡ್ ಬರೋಗ ಮೊದಲೇ ಹೆಣ್ಣು ಸಿಗುವಲು.
ಏ ನನಗ ಒಬ್ಬಗ ತಿನ್ನಾಕ ಕೂಳಿಲ್ಲ, ಬಂದ್ರ ಆಕಿ ಒಬ್ಬಕ್ಕೆ ಬರ್ಲ, ಅಟ್ಟೆಲ್ಲ ಮಕ್ಕಳ ತಗೊಂಡ್ ನಾ ಏನ್ ಮಾಡ್ಲಿ ಅವನ?
ಮಕ್ಕಳ ಹಡ್ದಕ್ಕಿ ಬೇಕು, ಮಕ್ಕಳು ಬೇಡ ಅಂದ್ರೆ ಹೆಂಗಲೇ ನಿಂದ? ಕೋಟಿಗೆ ಹಾಕೊಂಡ್ ನಡಿ, ಒಮ್ಮೆ ಏನಾಕೈತಿ ಆಗಲಿ.
ಕೋಟಿಗೆ ಯಾಕೆ ಹೋಗಿ ಬರ್ತಾನಂತಾಳ,
ಅದನ್ನು ಮಕ್ಕಳು ಬೇಡ ಅಂತೇಳಿ ಕೋಟಿಗೆ ಹಾಕಕ್ಕೆ ನಡಿ.
ಆಕಿ ಮಕ್ಕಳ ಹಾಕಿ ಬಿಡುವಾಳ.
ಚಲೋ ಅವನವನ ಅದರಿ ಅಂತ ಹೆಣ್ಣು ಯಪ್ಪ, ಗಂಡನ ಬಿಡಾಕ್ ಬಿಟ್ಟ ನಿತ್ತೈತಿ, ಮತ್ತ ಮಕ್ಕಳಾಟ ಬಿಡ್ಲ.
ಎಲ್ಲೋ ಮಕ್ಕಳ ಕರ್ಕೊಂಡ್ ಬರ್ತಾನಂತಾಳು, ಏನು ಮಾಡ್ಲು?
ನಿನ್ನ ತೆಳಗ ನಾ ಅಲ್ಲಿ ಗಪ್ಪ ಕೂತೀನಿ ಅಪ್ಪ, ಎದ್ದು ಬಂದ ನನ್ನ ಚಪ್ಪಲ್ ತೊಂದು ನನಗ ಬಡ್ಕೊಂಡಂಗಾತು. ಏ ಕೆಸಬಾಯ ಅಳ್ಕೋತ ಕೂತಿ ಈಗ. ಅವಾಗ ಮದುವೆ ಯಾಕೆ ಹಾಕೊಡ್ಬೇಕಲೇ ನಿನಗೆ? ಹೋಗಿ ತಿಳಿಯೋಟ್ ಪವರ್ ಇರಕಿಲ್ಲ.
ಏ ಮದುವೆ ಆದ್ರೂ ಆಕಿ ಬರ್ತಂತ ಹೇಳಾಳು, ಅವ್ರಿಬ್ರು ಕೂಡಿದ ಮೇಲತ್ತ.
ಅಯ್ಯೋ, ಅವ್ರಿಬ್ರು ಕೂಡಿದ ಮ್ಯಾಲ ಬರ್ತಾನಂತಲೇ ಆಕಿ ಹೇಳ ಅಂದ್ರ ಮದ್ವಿ ಮಾಡ್ಕೊಂಡ ಮ್ಯಾಲ ತೀಗ್ ಬರತ್ತಾಳ ಆಕಿ. ನಾನು ಚಪಾತಿ ಬಿಡ್ಯಾವ ಕರ್ಕೊಂಬಂದ.
ಈಗರ ಏನಾಗೈತೆ ಕರ್ಕೋತ್ಲ, ಹುಡುಗರ್ನ ಅಟ್ಟ ಬಿಟ್ಟು ಬಾ ಅನ್ನತನ್ನ ಆಕಿಗೆ.
ಅಯ್ಯೋ ಯಪ್ಪ, ಆಕಿ ಅವನ ಜೋಡಿ ಸಂಸಾರ ಮಾಡಿ ಮಕ್ಕಳ ಆಡ್ದಾಳು.
ಹಡಿವಾಳಕ್ಕ ನಾನು ಹಡಿತಲ್ಲ, ಬಂದ್ರ ಆಕೈತಿಲ್ಲ.
ಅಲ್ಲೋ ಬರ್ತಾಳೆ ಬಿಡಾಕೆ.
ಹಾ
ಒಬ್ಬನ ಜೋಡಿ ಸಂಸಾರ ಮಾಡಿದಕಿನ ಕರ್ಕೊಂಡ್ ಬಂದು ಹೆಂಗ ಸಂಸಾರ ಮಾಡಾವ ನೀ?
ನಾನು ಮಾಡ್ತೇನ್ರಿ, ಅವನ್ ಕ್ಯಾಚ್ ಮಾಡ್ತಾರ ಬಿಡಾಗಿಲ್ಲ ಮಗ. ಮತ್
ಏನ್ ಮಾಡಾವ ಆಕಿ ಜೋಡಿ ನೀ?
ಮಕ್ಕಳ
ಈಗ ಎಟ್ಟ ಆಡ್ದಾಳ ಇಂದಿ?
ಎಂಟ ಎಂಟ ಹಡದು ಒಂಬತ್ತು ಹೊಟ್ಟಿಲಿ ಅದಾಳ.
ಒಂಬತ್ತನೇ ಹೊಟ್ಟಿಲಿ ಅದಾಳ. ಆ ಹೊಟ್ಟೆಗಿಂದು ತಗೊಂಡ್ ಬಾ ಅಂದ್ಯೋ, ಅದನ್ನು ತೆಗದವ ಇಟ್ಟು ಅಲ್ಲೇ ಒಂದ್ ತಾಕ ಇಟ್ಟು ಬಾ ಅಂದ್ಯೋ.
ಹಾ ಅದೇ ನೀನು ಹೊಟ್ಯಾಗ ಐತ್ಲೆ ಅದ.
ಅದಕ್ಕೆ ನೀ ಅಪ್ಪಾಗ ಅವನ
ಹ್ಮ್ ಒಟ್ಟು ಏನಾರ ಯಾವತ್ತಾಕಿ ಒಟ್ಟು ಬಂದ್ರ ಸಾಕು ನನಗ.
ಅಂದ್ರ ಅವು ಎಂಟ ನಿನ್ನ ಕಡೆ ಎಂಟ ಅಂದ್ರೆ ಏನ್ ಹದಿನಾರು ಹಡದ ಆಕಿನ ಏನಾರು ಮಾಡ್ಬೇಕು ಮಾಡಿದ್ನು ನೀ?
ಅವನವ್ನು ಬರ್ತಾನಂದಾಳ, ಆಕಿ ಇಬ್ರು ಒಂದಾದ್ಮೇಲೆ ಅದು ಬರಬೇಕಲ್ಲ.
ಅಬಾ ಬಾ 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 ಬಾ.
ಯಾಕ
ಆಕಿ ಮೊದಲು ಮದ್ವೆ ಯಾಕೆ ಆಗ್ಬಿಡ್ಬೇಕು, ಅಟ್ ಮಕ್ಕಳ ಹಡ್ಯಾಕರೆ ಯಾಕೆ ಬಿಡ್ಬೇಕು? ಪಿಸರ ಹಡಿಸ್ಕೊಂಡ ಈಗ ಕರ್ಕೊಂಡ್ ಬರಾಕ ನಿತ್ತಿ.
ಯಾಕೆ ಹೇಳಿಲ್ಲಳು? ಒಂದ್ ಬಿಟ್ಟು ನಾ ಹತ್ತು ಮಕ್ಳ ಹಾಡಿದ್ರು parasukolluru ಮಳ್ ನಿಪ್ಪನಾಳ, ಒಂದಾದ್ರ ನಾ ನಿನ್ನ ಬಂದ್ ಕೂಡ್ತಂತ ಹೇಳ ನನಗ.
ನೀನು ಚಪ್ಪಲ್ಲೇ ನಾ ಬಡಿಲಿ, ನನ್ನ ನೀ ಬಡಿತಿ ಹೇಳ ನನಗೆ.
ಯಾಕ?
ಅಲ್ವಾ ಕಿಸಬಾಯಿ ಹಾಕಿ ಗಂಡನ ಮಾಡ್ಕೊಂಡು ಮಕ್ಕಳ ಹಡ್ದಾಳ ಅಂದ್ರೆ ಮತ್ ಕರ್ಕೊಂಡ ಬರ್ತಾನಂತಿಲ್ವ ನೀ? ಎಟ್ ಲಾಜಿಗೆ ನಿಂತು ಬರಿಗೆಟ್ಟ ಎಟ್ ನಿಂತಿ?
ಹಾ ಹೌದು, ಮತ್ತ ಆಕಿ ಬರ್ತಂತ ಹೇಳಾಳ, ಮಾತು ಕೊಟ್ಟಾಳು.
ಬರ್ತಾಳು, ಹೋಗು, ನಾಳೆ ಕರ್ಕೊಂಡ್ ಬರ್ಬೇಕಿನ ಹೋಗ್.
ಮತ್ ಕರ್ಕೊಂಬರವನ ಇದಕ್ಕೊಂದ್ ದಾರಿ ಹೇಳಿ ನೀವು ಒಟ್ಟ. ನಾಳೆ ಕುರಿಕಾಯಿ ನಾ ಮಾತ್ರ ಕರ್ಕೊಂಬರವ್ ನೋಡಕಿನ.
ಓ ಏ ನಿತ್ತ ಹೊಯ್ಕೊಲ್ಲೇನು, ದಾರಿ ಹೇಳ ದಾರಿ ಹೇಳ ಅಂದ್ರ ಆಕಿ ಬ್ಯಾಡ ಅಂದ್ರೂ ಕೇಳುವ, ಇಲ್ಲಿ ಕರ್ಕೊಂಡ ಬರ್ತಾನಂತಿ, ಮಕ್ಳು ಬೇಡ ಅಂತಿ. ಮಾ ಪಾಪ ಮಕ್ಕಳೇ ಏನ್ ಮಾಡ್ಯ ಅವ್ ಮಕ್ಕಳೇ ಬಿಟ್ಟು ಬಂದ್ರ ಅವ್ ಪಾಪ ಅವಸರದ ಕುಳ್ಳಾಗತ್ತಿ ಯಾವ ನೋಡ್ಕವ.
ಅವ ಅದಾನ್ಲ.
ಅವ ಅದಾನ್ಲ ಅಂದ್ರ ಆಕಿ ಮಕ್ಕಳ ಆಡ್ದಾಳು, ಅವ ಆಡ್ದಾನು?
ಆ ಮತ್ತ ಅವ ಇಲ್ದ ಆಡ್ದಾಳನಾಕೆ.
ಅವ ಇಲ್ಲದ ಆಡ್ದಿಲ್ವೋ, ಆಕಿ ಗಂಡ ಹೆಂಡತಿ ಅವ್ರೆಲ್ಲ ಒತ್ತಾಟಿಗೆ ಇರ್ತಾರ, ಬಿಟ್ಟು ಬಿಡಾಕು ಆಕಿ ನಾ ಬೇಡ ಅನ್ಲ ನೀನ.
ಆಕಿ ಬರ್ತಾರ ನತ್ತಾಳ.
ಅಯ್ಯೋ ಆಕಿ ಬರ್ತಾನ ಅವಳು, ನಂಗೆ ಬೇಡ ಅಂತ ಹೇಳ ನೀ.
ಬ್ಯಾಡ ಯಾಕಲ್ಲ, ಆಕಿ ಮಾತು ಕೊಟ್ಟ ಬರಕಿಲ್ಲ ಆಕೆ. ಏ ನಾ ಕರ್ಕೊಂಬರವ ಅದನ್ನೇನ್ ನೀ ಕೇಳ್ತಿ? ನಾ ಮನಸ್ಸು ಮಾಡ್ರ ಆಕೆ ಗಂಡ್ರ ಆಕೆ ಮಕ್ಕಳನ್ನ ಎಲ್ಲಾರು ಕರ್ಕೊಂಬರ್ತಾನ, ಅದನ್ನ ಕೇಳವ್ ನೀ ಯಾವ? ಹಾ
ಆಕಿ ಗಂಡನ ಆಕಿ ಮಕ್ಕಳನ್ನ ಕರ್ಕೊಂಡ್ ಬಂದ ಮನ್ಯಾಗ ಇಟ್ಕೊಳವ.
ಮತ್ತ ಆಕೆ ಒಂದಾದ್ಮೇಲೆ ಬರ್ತಾನಂದಾಳ. ಕಮ್ಮನ್ ಹುಡುಗಿ ಆಕೆ, ನಾನು ಪ್ರೀತಿ ಮಾಡಿದ ಹುಡುಗಿ ಆಕೆ, ಚಂದ ಚಲುಕಿ ಬಾಳ ಐತಿ ಆಕಿಗೆ. ಆಕೆನ ಕರ್ಕೊಂಬರವ ನೀ ಏನ್ ಕೇಳವ ಅದನ್ನ?
ಮತ್ ಇದ್ಯಾಗ ಹೊಟ್ಟಿ ಕುಳ್ಳು ನಿನಗ ಇಲ್ಲ ಅಂದಿದ್ದೆ, ಅವ್ರಿಗೆ ಎಲ್ಲಿ ಹಾಕವ?
ದುಡ್ದು ಹಾಕೊಟ್ಟು ಪವರ್ ಐತಿ ನನ್ನ ಕಡೆ, ದುಡ್ದು ಹಾಕ್ತಾನ, ಅದನ್ನ ಕೇಳವ್ ನೀ ಯಾವ?
ಅವ್ರ ಮನ್ಯಾಗ ಕುಣಿಸಿ ನೀ ದುಡ್ದು ಹಾಕವ.
ಹಾ ಹಾಕ್ತಲ್ಲ.
ಮತ್ತ ಅವ್ರನ್ನ ಕರ್ಕೊಂಡ್ ಬಂದ್ ಇಟ್ಕೊಳ್ದ್ರ ಏನ್ ಖರ್ಚೈತೋ?
ಏ ಆಕೆ ಬರ್ತಾನಂದಾಳು, ಪ್ರೀತಿ ಮಾಡಿದ ಹುಡುಗಿ ಆಕೆ. ಅವ್ರಿಬ್ರು ಒಂದಾದ್ಮೇಲೆ ಬಂದ್ ಕೂಡ್ತಾನಂದಾಕೆ ರಾತಾರಾತ್ರಿ ಮದುವೆ ಆಗಿ ಹೋಗಿದಾಳ. ಬಂದ್ರ ಹೋಗಿ ಹೋಗಿ ಎಗ್ಗನ ಮರಿಗತೆ ಎಗ್ಗನ ಮರಿಗತೆ ಏಳೆಂಟು ಆಡ್ಕೊಂಡ್ ಕೂತಾಳ. ಒಮ್ಮೆ ನಾಲ್ಕು ನಾಲ್ಕು ಕಡ್ತಾಳ. ವರ್ಷದಾಗ ಯಾವ್ರ ಎಂಟು ಹಡಿತಾರೋ ಆಕೆ ಹಡ್ದಾಳ.
ಆಕಿನೂ ಕರ್ಕೊಂಡ್ ಬಾ, ಆಕಿ ಮಕ್ಕಳನ್ನು ಕರ್ಕೊಂಡ್ ಬಾ, ಆಕಿ ಗಂಡನೂ ಕರ್ಕೊಂಡ್ ಬಾ.
ಹಾ ಹಾ ಹಾ
ಅವ್ರನ್ನ ಚೆಂಚಾಣಕ ಮನ್ಯಾಗ ಮಲಸ.
ಹಾ
ನೀ ಚೆಂಚಾಣಕ ಬೆಳತನಕ ದುಡ್ಯಾಕ ಹೋಗು, ಅವ್ರಿಗೆ ದುಡ್ದು ದುಡ್ದು ತಂದು ಹಾಕು, ಅವ್ರು ಎಂಜಾಯ್ ಮಾಡ್ಕೋತ ಬಿಂದಾಸ್ ಇರ್ತಾರ. ಹೊಯ್ಕೋತ ಹೋಗಿ ನೀ ಹಂಗ ಮಾಡಿ.
ಯಾಕ ಆಕಿನ ಇದನ್ ಮಾಡಿದ ಹುಡುಗಿದಾಳ, ಆಕಿನ ಬಿಟ್ಟು ಕೊಡು ಮಗನ ಅಲ್ಲ. ಜೀವನದಾಗ ಏನ್ರ ಆಗಲಿ ಪ್ರೀತಿ ಮಾಡೋದು ಹುಡುಗಿನ ಬಿಟ್ಟು ಕೊಡು ಮಗ ಅಲ್ಲ. ಆಕಿನ ತಂದ ತೀರ್ತಾನ, ಬಿಡಂಗಿಲ್ಲ.
ಆ ತಂದ ತೀರ್ತನು ಯಪ್ಪ.
ಪರ್ಸೋನ ಹೇಳ್ದ ನೋಡಿದಿಲ್ಲ, ಕಡ್ಡದರ ಕಡ್ಡಿಲಿ ನಡು ಊರಾಗ ಹೊತ್ತ ತರ್ತಾನ ಅಂತೇಳ ಬಿಡಂಗಿಲ್ಲ, ತಂದ ತೀರವ.
ಏನ ಅವ ಹೇಳಿದ ಮದುವೆ ಆಗಲ್ಲ ಹುಡುಗಿನೂ ಯಪ್ಪ, ನೀ ಮದುವೆ ಆಗಕ್ಕಿಂತ ಮೊದಲ ತರ್ಬೇಕಿಲ್ಲ,
ಅವಾಗ ಬರ್ಲಿಲ್ಲ ಅವನವನ, ಇವ್ರು ಜಗಳ ಆಡ್ರಿಲ್ಲ ಇಬ್ರು.
ಮತ್ ಈಗ ಯಾಕೆ ತರಾಯ್ತು ಆಕಿನ?
ಏ ಬರ್ತಾನ ಅಂದಾಳು ಆಕೆ.
ತೋ ತೋ
ಪ್ರೀತಿ ಮಾಡಿದ ಹುಡುಗಿನ ಬಿಟ್ಟು ಕೊಡ್ಲಿ ಅವಾಗ? ಇನ್ನ ಮಟ್ಟ ಬಿಟ್ಟು ಕೊಟ್ಟನ ಸಾಕಲ್ಲ, ಈಗ ಮಾತ್ ಕರ್ಕೊಂಬರ್ತಾನ.
ತೋ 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 ಈ ಇನ್ಕ ಮಠ ಬಿಟ್ಟು ಕೊಟ್ಟ ಮ್ಯಾಲತ್ತ ಆಕಿ ಮಕ್ಕಳ ಆಡೋದು ಮದುವೆ ಆದ ಮ್ಯಾಲತ್ತ ಒಳ್ಳೆ ಕರ್ಕೊಂಡು ಬಂದ ನೀ ಏನು ಜನ್ಮ ಮಾಡವ ಆಕಿ ಜೋಡಿ? ಅವಾಗ ಬಿಟ್ಟು ಕೊಟ್ಟಿದಿ, ಕುಡುವಾಗ ಬಿಟ್ಟು ಕೊಟ್ಟಿದಿ, ಈಗ ಕಡೆದರೆ ಕಡೆ ತರ್ತಾರೆ ಆತ. ಈಗ ಕಡ್ಸ್ಕೊಂಡ್ ಏನು ಮಾಡವ ನೀನ?
ಯಪ್ಪ ನಂಗೆ ಏನ್ ಗೊತ್ತಿಲ್ಲ ಬೇ, ಆಕೆ ಬೇಕಂದ್ರ ಬೇಕು, ನೀ ಸುಳ್ಳು ನನ್ ತಲೆ ತಿನ್ಬೇಡ, ಹೋಗ, ನನ್ ತಲೆ ಹಾಪ್ ಮಾಡ್ಬೇಡ.
ಯಾವ್ದಾರ ಒಂದು ಹರಿಯದ ಹುಡುಗಿನ ತರ್ತಾನಂತ ಹೇಳು, ನಾನು ಬರ್ತಾನೆ ನಿನ್ನ ಜೋಡೆ. ನೀ ಹೋಗಿ ಹೋಗಿ ಅಂಟಿಗೆ ಅಂಟಿ
ಆಂಟಿ ಅಲ್ಲೋ, ನನ್ನ ಹೆಚ್ಚದಕ್ಕೆದಾಳಕ್ಕೆ.
ಈಗ ಅಂಟಿ ಎಂಟು ಹಡಿದ್ರ ಅಂಟಿ ಆಗಲ್ದ ಏನು ನಾ ಹುಡುಗಿ ಇರ್ತಾಳ ಅವನು. ಏ ಕಿಸಬಾಯ,
ಏ ಮರ ಅಡ್ಡಾಗ ಹುಲಿಕ್ಯಾಗನ ಎಂಟು ಮಕ್ಕಳು ಆಡ್ತಾಳ ಕಪ್ಪರೋಗಿ. ನೀ ಸುಳ್ಳ ನಾ ತಲೆ ಕೆಡಿಸ್ಬೇಡ, ಹೋಗತ್ತಾಗ.
ಹೋಗ್ ಹೋಗ, ಪಕ್ಕಾ ಗುಮ್ಮತಾರ ಹೋಗ ನೀನು. ಆಕಿ ಗಂಡ ಆಕಿ ಬಂದು ನಿನ್ನ ಮನ್ಯಾಗ ಕೂತ್ ಹೆಡಿಗೆ ಗಂಟ್ಲೆ ತಿಂದು ಮಜಾ ಮಾಡಿ ಏನೋ ಒಂದು ಎಂಟು ಹಡಿತಾರು ನಿನಗ ಹೊಯ್ಕೋತ ಹೋಗಿ.
ಇನ್ನೂ ಇತ್ತ ಲೈಕ್ ಮಾಡಿ, ಶೇರ್ ಮಾಡಿ, ನಮನ ಮಾಡಿ. ಇನ್ನೂ ತಪ್ಪದ ಇನ್ನೂ ನಾವು ತುಂಬ ಮಜಾಕ್ ಮಾಡ್ಯಾವ್ನಿ, ಮಜಾಕ್ ಮಾಡ್ಯಾವ್ನಿ. ಏನೋ ತಪ್ಪು ತಿಳ್ಕೊಬ್ಯಾಡ್ರಿ. ನೀವು ನಮ್ಮ ತಾನ ತಪ್ಪತಾಯ ಮಾಡಿ ನಮ್ಮನ್ನ ಬೆನತನಿ. ಎಲ್ಲರಿಗೂ ನಮಸ್ಕಾರ.